ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಡಿಕೆ ಕೊಯ್ಲು ಹಾಗೆ ಅಡಿಕೆ ಕುರಿತಾದಂತಹ ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನ್ನ ಸಪೋರ್ಟ್ ಮಾಡಿ. ಅಡಿಕೆನ ಅಡಿಕೆ ಅಂತಲೂ ಕರೀತಾರೆ. ಇನ್ನು ಇಂಗ್ಲೀಷಲ್ಲಿ ಇದನ್ನು betel nut, areca palm, betel palm, Indian nut, supari, Penang palm ಅಂತ ಹೇಳಿ ಕರೆಯುವಂಥದ್ದು. ಇದರ ವೈಜ್ಞಾನಿಕ ಹೆಸರು ಅರೇಕಾ ಕಟೆಚು, ಫ್ಯಾಮಿಲಿ ಬಂದು ಅರೇಕೇಸಿಯೆ. ಈ ಅಡಿಕೆ ಮರ ಇಪ್ಪತ್ತು ಮೀಟರ್ಗಳಷ್ಟು ಎತ್ತರವಾಗಿ ಬೆಳೀತದೆ. ಇನ್ನು ಜನರಲಾಗಿ ಅಡಿಕೆ ಮರದ ಉಪಯೋಗಗಳನ್ನ ನೋಡೋಕೆ ಹೋದರೆ ಇದು ನೈಸರ್ಗಿಕವಾಗಿರುವಂತಹ ಏರ್ ಪ್ಯೂರಿಫೈಯರ್ ಆಗಿದ್ದು, ಮನೆಯೊಳಗಡೆ ವಿಷಕಾರಿ ಪದಾರ್ಥಗಳಿದ್ದರೆ ಅಥವಾ ವಿಷಕಾರಿ ಅಂಶಗಳಿದ್ದರೆ ಅದನ್ನು ತೆಗೆದು ಹಾಕಿ ಗಾಳಿನ ಶುದ್ಧೀಕರಿಸೋಕೆ ಸಹಾಯ ಮಾಡುತ್ತೆ. ಉದುರಿರುವಂತಹ ಅಡಿಕೆ ಸೋಗೆಗಳಿಂದ ಪರಿಸರ ಸ್ನೇಹಿ ತಟ್ಟೆಗಳಾಗಿರ್ಬೋದು, ಬಟ್ಲುಗಳಾಗಿರ್ಬೋದು ಇತ್ಯಾದಿನ ಇದರಲ್ಲಿ ತಯಾರಿಸ್ತಾರೆ. ಪ್ಲಾಸ್ಟಿಕ್ಕಿಗೆ ಪರ್ಯಾಯವಾಗಿ ಹಾಗೆ ಮಣ್ಣಲ್ಲಿ ಸುಲಭವಾಗಿ ಕರಗುವಂತಹ ಈ ಪರಿಸರ ಸ್ನೇಹಿಯ ತಟ್ಟೆಗಳನ್ನ ಈ ಅಡಿಕೆ ಸೋಗೆಯಿಂದ ಮಾಡುವಂಥದ್ದು. ಇನ್ನು ತಾಂಬೂಲ ಅಂತ ಹೇಳಿ ಕೂಡ ಕರೀತಾರೆ. ಅಡಿಕೆನ ವೀಳ್ಯದೆಲೆ ಜೊತೆ ಅಗಿಯೋಕೆ ಹಾಗೆ ಸಾಂಪ್ರದಾಯಿಕವಾಗಿ ಔಷಧಿಗಳಲ್ಲಿ ಇದನ್ನು ಬಳಸ್ತಾರೆ. ಈ ಸರಿ ಮಲೆನಾಡು ಕಡೆ ಅಡಿಕೆ ತುಂಬಾ ಕಡಿಮೆ, ಯಾಕಂದರೆ ತುಂಬ ಮಳೆ ಆಗಿರೋದ್ರಿಂದ ಕೊಳೆ ರೋಗ ಎಲ್ಲ ಕಡೆ ಬಂದಿತ್ತು. ಹಾಗಾಗಿ ನಾವು ಇದನ್ನು ಕೆ ಜಿ ಲೆಕ್ಕದಲ್ಲಿ ಕೊಟ್ವಿ. ಮೊದಲೆಲ್ಲ ಅಡಿಕೆನ ಮನೆ ಹತ್ರನೇ ಸುಲಿಸಿ ಅದನ್ನು ಬೇಯಿಸಿ ಒಣಗಿಸಿ ಕೊಡ್ತಾಯಿದ್ರು. ಆದರೆ ಇದನ್ನು ಮಾಡೋಕ್ಕೆ ಕಷ್ಟ ಆಗಿರೋದ್ರಿಂದ ಇವಾಗ ಸದ್ಯಕ್ಕೆ ಕೆ ಜಿ ಲೆಕ್ಕದಲ್ಲಿ ಇದನ್ನು ಕೊಡ್ತಾ ಇರೋವಂಥದ್ದು. ಮೊದಲೆಲ್ಲ ಮರ ಹತ್ತಿ ಅಡಿಕೆನ ಕೊಯ್ತಾಯಿದ್ರು, ಬಟ್ ಇವಾಗೆಲ್ಲ ಈ ಥರ ಕತ್ತಿ ಇಟ್ಕೊಂಡಿರ್ತಾರೆ ಉದ್ದ ಕೋಲ್ಗೆ. ಸೊ ಈಸಿಯಾಗಿ ಅದನ್ನು ಬೀಳಿಸ್ಬಹುದು. ಇನ್ನು ಮೆಷಿನ್ಗಳು ಕೂಡ ಬಂದಿದೆ. ಹೈಟ್ ಇರೋದ್ರಿಂದ ಹತ್ತಕ್ಕೂ ಕೂಡ ಹೆದರ್ತಾರೆ. ಮೊದಲಿನಷ್ಟು ಎಕ್ಸ್ಪರ್ಟ್ಗಳು ಮೇ ಬಿ ಕಡಿಮೆ ಆಗಿರ್ಬೋದು ಅನ್ನೋವಂಥದ್ದು ಅನಿಸುತ್ತೆ. ಹಾಗಾಗಿ ನಾವು ಒಂದು ಸರಿ ಆಲ್ರೆಡಿ ಕೊಟ್ಟಿದ್ವಿ. ಇನ್ನು ಉಳಿದಿರೋದು ಅಷ್ಟು ಹಣ್ಣಾಗಿರಲಿಲ್ಲ ಅಂತ ಹೇಳಿ ಒಂದು ಮಂತ್ ಬಿಟ್ಟು ಮತ್ತೆ ಉಳಿದಿರೋ ಹಣ್ಣನ್ನಷ್ಟೂ ಕುಯ್ಸಿ ಕೆ ಜಿ ಲೆಕ್ಕದಲ್ಲಿ ಸೇಲ್ ಮಾಡೋಕ್ಕೆ ಅಂತ ಹೇಳಿ ಕರೆಸಿದ್ವಿ. ಗೊನೆನ ಹಿಡಿತಾಯಿದ್ರು, ಕೆಲವೊಂದನ್ನು ಹಾಗೆ ಬಿಟ್ಬಿಡ್ತಿದ್ರು. ಅವರೇ ಹೆರ್ಕಿ ಒಂದು ಕಡೆ ರಾಶಿ ಹಾಕ್ಕೊಂಡ್ರು. ಅವ್ರ ಕಡೆಯಿಂದನೇ ಮೂರ್ನಾಲ್ಕು ಜನ ಹುಡುಗರು ಬಂದಿದ್ದರು. ಅವರೇ ಅದನ್ನು ಕೆಳಗಡೆ ಕೆಲವು ಅಡಿಕೆ ಬೆಳೆಯೋರಿದ್ದರೆ ನಿಮ್ಮ ಕಡೆ ಹೇಗಿದೆ ಅಡಿಕೆ ಅಂತಾನು ತಿಳಿಸ್ಕೊಡಿ. ಅಡಿಕೆ ಕುಯ್ತಿದ್ದಾರೆ ಅಂತ ಹೇಳಿದ್ರೆ ಅವಾಗೆಲ್ಲ ಒಂಥರ ಮಜಾ ಇರ್ತಿತ್ತು. ಮನೆ ತುಂಬ ಜನ ಅದನ್ನ ನೋಡೋಕ್ಕೆ, ಅದನ್ನು ಕುಯ್ಯೋಕ್ಕೆ ಅಂತ ಹೇಳಿ. ಬಟ್ ಇವಾಗ ಹಾಗೆಲ್ಲ ಒಂದು ದಿನವೂ ಬೇಡ, ಅರ್ಧ ದಿನದಲ್ಲಿ ಎಲ್ಲ ಕೆಲಸನೂ ಮುಗ್ದು ಹೋಗುತ್ತೆ. ಅಂದರೆ ಎಲ್ಲ ಅಡ್ವಾನ್ಸ್ಡು, ಸೂಪರ್ ಫಾಸ್ಟ್ ಅಂತ ಹೇಳ್ತಾರಲ್ಲ ಹಾಗೆ. ನಮಗಂತೂ ಖುಷಿ ಆಗ್ತಿತ್ತು. ಮಕ್ಕಳೆಲ್ಲ ಬಂದಿದ್ದರು. ಹಾಗಾಗಿ ಅಡಿಕೆ ಹೆಂಗೆ ಕುಯ್ತಾರೆ, ಹೆಂಗೆ ರಾಶಿ ಹಾಕ್ತಾರೆ ಅಂತ ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು.
ಎಲ್ಲ ಒಂದು ಕಡೆ ಹೀಗೆ ರಾಶಿ ಹಾಕ್ಕೊಂಡು ಆಮೇಲೆ ಅದನ್ನು ಒಂದು ಕಲ್ಲಲ್ಲಿ ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ತೂಕ ಮಾಡಬೇಕಾಗಿರೋದ್ರಿಂದ. ಇನ್ನು ಅಡಿಕೆ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ತುಂಬ ಜನ ಸಿಹಿನ ತಿಂತಾ ಇರ್ತಾರೆ. ಆವಾಗ ಹಲ್ಲಲ್ಲಿ ಸಾಮಾನ್ಯವಾಗಿ ಹುಳ್ಕತ್ವ ರಂಧ್ರ ಆಗಿರುತ್ತೆ. ಈ ಒಂದು ಸಮಸ್ಯೆನ ತಡೆಯೋಕ್ಕೆ ಅಡಿಕೆ ರಸ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದರೆ ಹಲ್ಲಲ್ಲಿರುವಂಥ ಹುಳುಕು ಬೇರಿನ ಆಳಕ್ಕೆ ಹೋಗಿ ಎಲ್ಲಿ ಸಂವೇದನಾಶೀಲವಾಗಿರುವಂಥ ಹಲ್ಲಿರುತ್ತೋ ಅದನ್ನು ಮಾರ್ಪಾಡು ಮಾಡುತ್ತೆ. ಹಾಗೆ ಈ ಅಡಿಕೆ ರಸ ಆ ನೋವನ್ನು ಕೂಡ ಶಮನ ಮಾಡುತ್ತೆ. ಡಯಾಬಿಟಿಸ್ ಇರೋರಿಗೆ ಆಗಾಗ ಬಾಯಿ ಒಣಗುವಂಥದ್ದು ಅಥವಾ ಬಾಯಲ್ಲಿ ದುರ್ಗಂಧದ ಸ್ಮೆಲ್ ಅಥವಾ ಕೆಟ್ಟ ಉಸಿರು ಬರುವಂಥದ್ದು ಆಗ್ತಾ ಇರುತ್ತೆ. ಸೊ ಅಂಥವರು ಅಡಿಕೆನ ಅಗಿಯೋದ್ರಿಂದ ತುಂಬ ಲಾಲಾರಸ ಉತ್ಪತ್ತಿಯಾಗುತ್ತೆ ಬಾಯಲ್ಲಿ. ಹಾಗಾಗಿ ಬಾಯಿಂದ ಬರುವಂತಹ ಕೆಟ್ಟ ಸ್ಮೆಲ್ಲನ್ನು ತಡಿಬಹುದು. ಇನ್ನು ಕೆಲವರಿಗೆ ಸಣ್ಣ ವಯಸ್ಸಲ್ಲೇ ಅಜೀರ್ಣದ ಸಮಸ್ಯೆ ಅಥವಾ ಮಲಬದ್ಧತೆ ಸಮಸ್ಯೆ ಇರುತ್ತೆ. ಅಂಥವರು ಅಡಿಕೆನ ಬಾಯಲ್ಲಿ ಇಟ್ಕೊಂಡು ರಸನ ನುಂಗ್ತಿರೋದ್ರಿಂದ ಅಜೀರ್ಣದ ಸಮಸ್ಯೆ ಸುಧಾರಿಸುತ್ತೆ. ಹಾಗೆ ಮಲಬದ್ಧತೆನ ಕೂಡ ಕಂಟ್ರೋಲ್ ಮಾಡುತ್ತೆ. ಇನ್ನು ಹೆಣ್ಮಕ್ಳಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ನಿಂದ ಇಂಬ್ಯಾಲೆನ್ಸ್ ಆಗಿರುತ್ತೆ ಬಾಡೀಲಿ. ಅದರಿಂದ ಅವರಿಗೆ ಲುಕೋರಿಯಾ ಅನ್ನೋ ಹಳದಿ ಬಣ್ಣದ ಯೋನಿ ಸ್ರಾವ ಆಗ್ತಾ ಇರುತ್ತೆ. ಅದು ತುಂಬ ಸ್ಮೆಲ್ ಇರುತ್ತೆ. ಸೊ ಹಾಗಾಗಿ ಅಡಿಕೆ ರಸನ ನಿಯಮಿತವಾಗಿ ಸೇವಿಸೋದ್ರಿಂದ ಅಥವಾ ಬಾಯಲ್ಲಿ ಇಟ್ಕೊಂಡು ಆ ರಸನ ನುಂಗ್ತಿರೋದ್ರಿಂದ ಹಾರ್ಮೋನ್ಗಳ ಅಸಮತೋಲನ ಸುಧಾರಿಸುತ್ತೆ. ಅವರು ಇದರಿಂದನೂ ಕೂಡ ಮುಕ್ತಿ ಪಡಿಬಹುದು. ಇನ್ನು ರಾತ್ರಿ ಪ್ರಯಾಣ ಅಥವಾ ರಾತ್ರಿ ವೇಳೆ ವಾಹನ ಓಡಿಸೋರು ಅಡಿಕೆನ ಯಾವಾಗಲೂ ಬಾಯಲ್ಲಿಟ್ಕೊಂಡಿರ್ತಾರೆ. ಯಾಕಂದರೆ ಅದ್ರ ರಸ ಹೊಟ್ಟೆ ಹೋಗ್ತಿರೋದ್ರಿಂದ ಮನಸ್ಸು ಏಕಾಗ್ರತೆಯಿಂದ ಇರುತ್ತೆ. ಹಾಗೆ ಅಗಿತಾ ಇರೋದ್ರಿಂದ ಎಲ್ಲ ಕಡೆ ಬಾಡಿ ಎನರ್ಜೆಟಿಕ್ ಆಗಿರೋದ್ರಿಂದ ನಿದ್ದೆ ಬೇಗ ಬರಲ್ಲ. ಸೊ ಹಾಗಾಗಿ ಇನ್ನು ಹೊಟ್ಟೆ ಹಾಗೆ ಕರಳಲ್ಲಿ ತಿಂದಿರುವಂಥ ಆಹಾರ ಜೀರ್ಣ ಆಗ್ದಲೇ ಇದ್ದಾಗ ಲೂಸ್ ಮೋಷನ್ ಸ್ಟಾರ್ಟ್ ಆಗುವಂಥದ್ದು. ಅಂಥವ್ರು ಕೂಡ ಈ ಅಡಿಕೆನ ಅಗೆದು ಆ ರಸವನ್ನು ನುಂಗೋದ್ರಿಂದ ಹೊಟ್ಟೆ ಉಬ್ಬುವಂಥದ್ದು, ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುವಂಥ ಸಮಸ್ಯೆ ಆಗಿರ್ಬೋದು, ಇದರಿಂದನೂ ಕೂಡ ಅವರು ಚೇತರಿಕೆಯನ್ನು ಕಾಣಬಹುದು. ಸೊ ಅಡಿಕೆನ ಎಲ್ಲ ಹೊಡೆದು ಸಪ್ರೇಟ್ ಮಾಡ್ಕೊಂಡಿದ್ರು. ಈಗ ಅದನ್ನು ಚೀಲಕ್ಕೆ ತುಂಬ್ತಾ ಇದ್ದಾರೆ. ಇನ್ನು ಕೆಲವರಲ್ಲಿ ಸ್ನಾಯುಗಳಲ್ಲಿ ಎಳೆತ ಆಗಿರ್ಬೋದು ಅಥವಾ ನೋವು ಕಾಣಿಸ್ಕೊತಾ ಇರುತ್ತೆ. ಹಾಗೆ ಅವ್ರ ಮಾತುಗಳು ಕೂಡ ತುಂಬ ಮಂದವಾಗಿರುತ್ತೆ. ಅಂದರೆ ಅಗಿತಾ ನುಂಗ್ತಾ ಮಾತಾಡ್ತಾರೆ ಅಂತಾರಲ್ಲ, ಎಲ್ಲಿ ಮಾತಾಡಬೇಕು ಏನೋ ಗೊತ್ತಾಗ್ತಿರಲ್ಲ. ಸೊ ಅಂಥವ್ರು ನಿಯಮಿತವಾಗಿ ಅಡಿಕೆ ರಸವನ್ನು ಕುಡಿಯೋದ್ರಿಂದ ಅಥವಾ ಅಗ್ದು ಆ ರಸವನ್ನು ನುಂಗೋದ್ರಿಂದ ಸ್ನಾಯುವಲ್ಲಿ ಶಕ್ತಿ ಬರುತ್ತೆ. ಹಾಗೆ ಮಾತುಗಳು ಕೂಡ ಸುಧಾರಣೆ ಆಗುತ್ತೆ. ಇನ್ನು ದೇಹದಲ್ಲಿ ಐರನ್ ಕಂಟೆಂಟ್ ಅಥವಾ ಕಬ್ಬಿಣದ ಅಂಶ ಕಡಿಮೆ ಆದಾಗ ರಕ್ತಹೀನತೆ ಉಂಟಾಗುವಂಥದ್ದು. ಅವರು ಕೂಡ ಅಡಿಕೆ ಸೇವಿಸೋದ್ರಿಂದ ರಕ್ತಹೀನತೆ ಅಥವಾ ರಕ್ತದಲ್ಲಿ ಸಕ್ಕರೆ ಮಟ್ಟ ಜಾಸ್ತಿ ಆಗೋದನ್ನು ತಡೆಗಟ್ಟೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನಾವು ಅಡಿಕೆನ ಅರವತ್ತ್ನಾಲ್ಕು ರೂಪಾಯಿ ಕೆ ಜಿ ಹಾಗೆ ಕೊಟ್ವಿ. ಕೊಟ್ಟಮೇಲೆ ನಮ್ಮಪ್ಪ ಅದನ್ನು ದುಡ್ಡು ಎಣಿಸ್ತಾ ಕೂತಿದ್ರು. ಸುಮ್ಮನೆ ಹಾಗೆ ವೀಡಿಯೋ ಮಾಡಿದೆ ಬೈಸ್ಕೊಳಕ್ಕೆ. ಎಲ್ಲ ಆದಮೇಲೆ ಮನೆ ಅಂಗಳ ಫುಲ್ ಗಲೀಜಾಗೋಗಿತ್ತು. ಯಾಕಂದರೆ ಅವರು ಅಡಿಕೆನೆಲ್ಲ ಕುಯ್ದು ಅಲ್ಲೇ ಬಡ್ದಿದ್ರು. ಹಾಗಾಗಿ ನಮ್ಮಪ್ಪ ಅದನ್ನು ಅಂಗಳ ಗುಡಿಸ್ತಾಯಿದ್ರು. ನನಗೂ ಕರೆದ್ರು, ಬಟ್ ನಾನು ತಲೆ ಸ್ನಾನ ಮಾಡಿದ್ದೀನಿ ಬರಲ್ಲ ಅಂತ ಹೇಳಿದೆ. ಆಮೇಲೆ ಈ ವಯಸ್ಸಲ್ಲಿ ಅವರು ಮಾಡ್ತಿದ್ದಾರೆ, ಆ್ಯಕ್ಟಿವ್ ಆಗಿರಲಿ ಅನ್ನೋದಷ್ಟೇ, ಬೇರೆ ಅಂತ ಇಲ್ಲ. ಸೊ ನಾನು ಜಾಯ್ನ್ ಆದೆ. ನಾನು ಗುಡಿಸಿ ಇಬ್ಬರು ಸೇರಿ ಅದನ್ನು ಕ್ಲೀನ್ ಮಾಡಿದ್ವಿ. ಇನ್ನು ಅಡಿಕೆಯ ಮನೆಮದ್ದುಗಳನ್ನ ನೋಡೋಕೆ ಹೋದರೆ ತುಂಬ ಜನನ ನಾವು ನೋಡಿರ್ತೀವಿ, ಅವ್ರ ಹಲ್ಲು ಹಳದಿ ಬಣ್ಣವಾಗಿರುತ್ತೆ. ಅಂದರೆ ಅವರು ಕಾಫಿ ಟೀನ ಅತಿಯಾಗಿ ಕುಡಿಯುವಂಥದ್ದು ಅಥವಾ ಅನುಚಿತ ಪಾನೀಯಗಳನ್ನ ಸೇವಿಸುವಂಥದ್ದು ಜಾಸ್ತಿ ಮಾಡಿರ್ತಾರೆ. ಹಾಗಾಗಿ ಅವ್ರ ಹಲ್ಲು ಮೇಲೆ ಯೆಲ್ಲೋ ಕಲರ್ ಆಗಿರುತ್ತೆ. ಇದರಿಂದ ಅವರು ಹಲ್ಲು ಹುಳುಕು ಬೇಗನೆ ಆಗುವಂಥದ್ದು. ಇಂಥ ಸಮಸ್ಯೆ ಇರೋರು ಅಡಿಕೆನ ಸುಟ್ಟು ಪುಡಿ ಮಾಡಿಕೊಂಡು ಅದರಲ್ಲಿ ಹಲ್ಲುಜ್ಜೋದ್ರಿಂದ ಹಲ್ಲು ಹೊಳಪು ಹಾಗೆ ಬಿಳುಪನ್ನು ಪಡೆದುಕೊಳ್ಳುತ್ತೆ. ನಿಯಮಿತವಾಗಿ ಹಲ್ಲುಗಳ ಮೇಲಿರುವಂಥ ಯೆಲ್ಲೋ ಕಲರ್ ಅಥವಾ ಹಳದಿ ಬಣ್ಣ ಕಡಿಮೆ ಆಗಿ ಒರಿಜಿನಲ್ ಬಣ್ಣಕ್ಕೆ ಬರುತ್ತೆ. ಇನ್ನು ಕೆಲವು ಜನರು ಒಸಡಲ್ಲಿ ಊತ, ರಕ್ತಸ್ರಾವದಂತಹ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಅಂಥವರು ಒಂದು ಕಪ್ ನೀರಿಗೆ ಅಡಿಕೆನ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರಲ್ಲಿ ಬಾಯಿ ಮುಕ್ಕಳಿಸೋದ್ರಿಂದ ಒಸಡಲ್ಲಾಗುವಂಥ ಊತ ಹಾಗೆ ರಕ್ತಸ್ರಾವದಂತಹ ತೊಂದರೆಗಳು ಶಮನ ಆಗುತ್ತೆ. ಹಾಗೆ ಒಸಡಿನ ಆರೋಗ್ಯ ಕೂಡ ಸುಧಾರಿಸುತ್ತೆ. ಇನ್ನು ಅಡಿಕೆ ಪುಡಿನ ತುಪ್ಪದಲ್ಲಿ ಹುರಿದು ಅದನ್ನು ಓಂಕಾಳು ಹಾಗೆ ಉಪ್ಪಿನ ಜೊತೆ ಬೆರೆಸಿ ಪೇಸ್ಟ್ ಮಾಡಿಕೊಂಡು ಎಲ್ಲಿ ಈ ಒಸಡು ಸ್ವೆಲ್ ಆಗಿರುತ್ತೋ ಅಂತಲ್ಲಿ ಅದನ್ನು ಅಪ್ಲೈ ಮಾಡಿ ಸ್ವಲ್ಪ ಸಮಯದ ನಂತರ ಅದನ್ನು ತೊಳ್ಕೊಳೋದ್ರಿಂದ ಒಸಡಿನ ನೋವು ಕೂಡ ಸುಧಾರಿಸುತ್ತೆ. ಸೊ ನಾವೆಲ್ಲ ಗುಡಿಸ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮಮ್ಮ ಬಿಸಿ ಬಿಸಿ ಕಾಫಿ ಜೊತೆ ರಸ್ಕನ್ನ ತಂದುಕೊಟ್ರು. ಒಂದೊಳ್ಳೆ ಕಾಫಿ ಹಾಗೆ ರಸ್ಕ್ ಜೊತೆ ನಮ್ಮ ಈ ಅಡಿಕೆ ಕೊಯ್ಲು ಮುಗ್ದಿತ್ತು. ಈ ರೀತಿಯಾಗಿತ್ತು ಈ ಒಂದು ದಿನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಅಡಿಕೆ ಬೆಳೀತಾ ಇದ್ದರೆ ನಿಮ್ಮ ಕಡೆ ಅಡಿಕೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.